ಅಧ್ಯಕ್ಷರೇ, ಇಲ್ಲ ಉತ್ತರ ಕೊಡ್ತೀನಿ ಅದಕ್ಕೆ. ಈಗ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ, ಎಲ್ಲಿ ಎಲ್ಲ ಮಂಗಳೂರಿಂದ. ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ. ಹೆಲ್ತ್ ಟೂರಿಸಮ್ ಮಾಡೋಕ್ಕೂ ಅವಕಾಶ ಇದೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ, ಆ, ಧಾರ್ಮಿಕವಾದಂಥ ಟೂರಿಸಮ್ ಮಾಡೋಕ್ಕೂ ಅವಕಾಶ ಇದೆ. ಆ, ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಮಂತ್ರಿಗಳು ಹೇಳ್ದಂಗೆ ಭಾಳ ಒಂದು ದೊಡ್ಡ ಸಿ ಲ್ಯಾಂಡ್ ಇದೆ.
ಶಿಕ್ಷಣ ಶಿಕ್ಷಣ ಕ್ಷೇತ್ರ,
ಏನೇನೋ ಕನಸು ನಮ್ಮ ಸ ಜನಕ್ಕೆ ತಿಳಿಸ್ತಾ ಇದ್ದಾರೆ.
ನದಿಗಳಿದೆ.
ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಒಂದು ನಮ್ಮ ಆ, ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂಥ ಕೆಲವುಗಳು ಸ ಭಜನೆಗಳು ಮತ್ತೊಂದು ಬಯಲಾಟ ಕು- ಯುದ್ಧ ಬಿಟ್ರೆ ಬೇರೆ ಯಾವ ಥರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸಿಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು, ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಸರ್ ನೀವು
ಜನ ನಿಮ್ಮ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಹಿಂಗ್ ಬೇರೆ see I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there. ಈಗೇನೋ ಒಂದು ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ. ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ
Thank you.
ಡಿ ಸಿ ಎಂ ಸರ್,
ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಒಂದು ಪ್ರಪೋಸಲ್ ಸರ್ಕಾರ ಕೊಡಿ. Think of it.
ಇಲ್ಲ D C M sir, ನೀವು ಹೇಳಿದ್ದು.